ಸರ್ಕಾರದ ವತಿಯಿಂದ ಕನಿಷ್ಠ ಸೌಲಭ್ಯಗಳನ್ನು ಸಹ ನಮಗೆ ನೀಡದೆ ಕೆಲಸವನ್ನು ಮಾತ್ರ ಮಾಡಿರಿ ಎಂದು ಹೇಳುತ್ತಿರುವುದು ನಮಗೆ ಮಾಡುತ್ತಿರುವ ಅನ್ಯಾಯವಾಗಿದೆ. ಅದಕ್ಕಾಗಿ ನಾವು ಈಗ ಶಿರಹಟ್ಟಿ ತಹಶೀಲ್ದಾರ್ ಕಚೇರಿಯ ಬಳಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ನಿರ್ಧಾರ ತೆಗೆದುಕೊಂಡಿದ್ದೇವೆ ಎಂದು ಗ್ರಾಮ ಲೆಕ್ಕಿಗರ ತಾಲೂಕು ಸಂಘದ ಅಧ್ಯಕ್ಷರಾದ ನಾಗರಾಜ ಚೋಳಮ್ಮನವರ್ ತಿಳಿಸಿದರು. ಸರ್ಕಾರಿ ರಜಾ ದಿನಗಳಲ್ಲಿಯೂ ಸಹ ನಮಗೆ ಕೆಲಸ ಮಾಡಲು ಹೇಳುತ್ತಾರೆ. ಈಗ ಎಲ್ಲಾ ಕೆಲಸವನ್ನು ಆನ್ ಲೈನ್ ತಂತ್ರಾಂಶಗಳ ಮೂಲಕ ಮಾಡಬೇಕು. ಅದಕ್ಕೆ ಬೇಕಾದ ಮೊಬೈಲ್ ಲ್ಯಾಪ್ಟಾಪ್ಗಳನ್ನು ನೀಡಬೇಕು ಎಂದು ಆಗ್ರಹಿಸಿದರು. ನಮಗೂ ಸಹ ಪತಿ ಪತ್ನಿಯರು ವರ್ಗಾವಣೆಗೆ ಅವಕಾಶ ನೀಡಬೇಕು. ಕೆಲಸದ ಒತ್ತಡದಿಂದಾಗಿ ರಾಜ್ಯದಲ್ಲಿ ಈಗಾಗಲೇ ಐವತ್ತಕ್ಕೂ ಹೆಚ್ಚು ಗ್ರಾಮ ಲೆಕ್ಕಾಧಿಕಾರಿಗಳು ಮೃತಪಟ್ಟಿದ್ದಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಗ್ರಾಮ ಸಹಾಯಕರ ಹುದ್ದೆಯನ್ನು ಕಾಯಂಗೊಳಿಸುವ ಮೂಲಕ ಅವರಿಗೂ ಸಹ ಸೇವಾ ಭದ್ರತೆಯನ್ನು ಒದಗಿಸಬೇಕು ಎಂದು ನಾಗರಾಜ್ ಒತ್ತಾಯಿಸಿದ್ದಾರೆ. News bureau Chandrashekhar Somannavar.
ಗ್ರಾಮ ಆಡಳಿತಾಧಿಕಾರಿಗಳೇನಿದ್ದೀವಿ, ಇವತ್ತು ನಮಗೆ ಸರ್ಕಾರದಿಂದ ಮೂಲ ಸೌಲಭ್ಯಗಳನ್ನು ನೀಡದ ನಮಗೆ ಕೆಲಸ ಕೇಳಕತ್ತಾರ. ನಮ್ಗೆ ಯಾವುದೇ ರೀತಿಯ ಪೆನ್ನು, ಪೆನ್ಸಿಲ್ಲು, ಪೇಪರು ಯಾವುದೇ ರೀತಿ ಸರ್ಕಾರ ಕೊಟ್ಟಿಲ್ಲ. ಬರೀ ಈಗೆಲ್ಲ ಈ ಕಂದಾಯ ಇಲಾಖೆ ಈಗೆಲ್ಲ ಡಿಜಿಟಲ್ ಎಲ್ಲ ಡಿಜಿಟಲೀಕರಣ ಆಗ ಆಗ ಆಗಾಕತ್ತತೆ. ಬರೀ ಮೊಬೈಲ್ ಆ್ಯಪ್ಗಳನ್ನು ತರ್ತಾ ಇದ್ದಾರೆ. ಯಾವುದೇ ರೀತಿಯ ಮೊಬೈಲ್ಗಳನ್ನು, ಲ್ಯಾಪ್ಟಾಪ್ಗಳನ್ನು ಯಾವುದೇ ರೀತಿಯಲ್ಲೂ ನಮ್ಗೆ ಕೊಟ್ಟಿಲ್ಲ ಸರ್ಕಾರ ಇಲ್ಲಿವರೆಗೂ. ಆದರೂ ಸಹ ನಮ್ಮ ಹತ್ರ ಕೆಲಸ ಕೇಳುತ್ತೆ. ಅದು ಎಷ್ಟು ಅದಕ್ಕೆ ಟೈಮು ಸಹಿತ ಕೇಳೋದಿಲ್ಲ. ಆಗಿದಾಗ ಈಗ ಕೇಳ್ತಾರೆ, ಆಗಿದಾಗ ಒಳಗೆ ರಿಪೋರ್ಟ್ ಕೊಡು ಅಂತಾರೆ. ಮತ್ತು ಯಾವುದೇ ರೀತಿಯ ಚಾವಡಿ ಇಲ್ಲ ನಮ್ಮ ಹಳ್ಳಿಗಳಲ್ಲಿ. ನಾವು ಈಗ ಗುಡಿ ಒಳಗೆ ಯಾವುದೇ ಒಂದು ಕಟ್ಟಿ ಒಳಗೆ ಕುತ್ಕೊಂಡು ನಾವು ಕೆಲಸ ಮಾಡ್ತೀವಿ. ಮತ್ತು ನಮಗೆ ಪ್ರಯಾಣ ಭತ್ಯೆ, ಹೋಗಿ ಬರಲಿಕ್ಕೆ ಅದೆಲ್ಲ ಏನಿಲ್ಲ. ಒಟ್ಟು ಏನಪ್ಪ ಕೆಲಸ ಆಗ್ಬೇಕು. ನೀ ಮಳೆಗಾರ ಬಾ, ಗುಡಲಿರಲಿ, ಎದಿರಲಿ, ಒಟ್ಟು ನೀನು ಬರ್ಬೇಕು ಬರ್ಬೇಕು ಬರ್ಬೇಕು. ಇದರಿಂದ ನಮ್ಮ ಗ್ರಾಮ ಆಡಳಿತಗಳು ಸುಮಾರು ಐವತ್ತು ಜನ ಅಧಿಕ ಒತ್ತಡದಿಂದ ಹೃದಯಾಘಾತದಿಂದ ತೀರ್ಕೊಂಡಾರ. ಮತ್ತು ನಮಗೆ ಇತ್ತಿತ್ತಲಾಗ ಮತ್ತೆ ಎರಡು ಮೂರು ಆ್ಯಪ್, ಒಟ್ಟು ಇಪ್ಪತ್ತು ಆ್ಯಪ್ಗಳನ್ನು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ನಾವು ಈ ರೀತಿ ಕೆಲಸ ಮಾಡ್ತಾಯಿದ್ದೀವಿ. ಆದ್ದರಿಂದ ನಾವು ಏನಿಲ್ಲ, ಈ ಪ್ರತಿಭಟನೆ ಉದ್ದೇಶ ಏನಂದ್ರೆ ನಮ್ಗೆ ಸರ್ಕಾರ ಕೆಲಸ ಕೇಳಿ ಮೂಲಭೂತ ಸೌಲಭ್ಯಗಳನ್ನು ನೀಡಲಿ ಅಂತ ನಾವು ಈ ಮೂಲಕ ನಾವು ಇವತ್ತು ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಡ್ತಾಯಿದ್ದೀವಿ ಸಾಯಂಕಾಲ ನಮ್ಮ ಸಾಹೇಬರಿಗೆ. ಅದೇ ರೀತಿ ನಮ್ಮ ಗ್ರಾಮ ಸಹಾಯಕರು ಸೇವಾ ಪದ್ಧತಿ ಅವರನ್ನು ಕಾಯಮಗೊಳಿಸ್ಬೇಕು ಅಂತಂದು ಹೇಳಿ ಸಹ ನಾವು ಈ ಮೂಲಕ ಆಗ್ರಹ ಮಾಡ್ತೀವಿ. ಅದೇ ರೀತಿ ಮತ್ತು ನಮಗೆ ಇದು ಇಪ್ಪತ್ತು ವರ್ಷ ಆದರೂ ನಮ್ಮ ಗ್ರಾಮ ಆಡಳಿತಕ್ಕೆ ಇನ್ನೂ ಒಂದು ಪ್ರಮೋಷನ್ ಇಲ್ಲ. ಆಲ್ರೆಡಿ ಅವ್ರಿಗೆ ರಿಟೈರ್ಡ್ ಆಗಿ ಬರತ್ತದಾರ. ಆದ್ದರಿಂದ ನಮ್ಗೆ ಅದೊಂದು ಏನೋ ಪದೋನ್ನತಿಯನ್ನು ಸಹ ನಮಗೆ ನೀಡಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತೇವೆ. ಅದೇ ರೀತಿ ನಾಗರಾಜ್ ಚೋಳನೂರ್ ಅಂತ ಸರ, ನಾವು ಗ್ರಾಮ ಆಡಳಿತಗಾರ ತಾಲೂಕು ಘಟಕದ ಅಧ್ಯಕ್ಷರು ಸರ್.